ಹೋಗಿಲ್ಲ sir. Okay sir, thank you so much sir. ಎಲ್ಲ ಆ, ಕೊಡಿ ಸರ್ ಹಂಗೆ.
ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much. ನನ್ನ ಮೊದಲನೇ ಸಿನಿಮಾ ಡೊಳ್ಳು ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಅವಾಗ ತುಂಬ ಸಪೋರ್ಟ್ ಮಾಡಿದ್ದೀರಾ. ಇನ್ನು ಮುಂದೆನೂ ಹಾಗೆ ಆ, ನನಗೆ ಹೇಗೆ ಸಪೋರ್ಟ್ ಮಾಡಿದ್ರು ಹಾಗೇನೋ ಆ, ಹಾಗೆ ನಮ್ಮ ಅಭಯ್ ಅವ್ರಿಗೂ ಪ್ಲೀಸ್ ಸಪೋರ್ಟ್ ಮಾಡಿ. ಹೊಸಬ್ರು ಬರಲೇಬೇಕು, ಹೊಸತನ ತರಲೇಬೇಕು ಸಿನಿಮಾಗೆ. ಆ್ಯಂಡ್ ಹೊಸ ಆ, ಸಣ್ಣ ಸಣ್ಣ ಸಿನಿಮಾಗಳು, ಆ, ಆ, ಒಂದು ಒಂದಷ್ಟು ಒಳ್ಳೆ ಸಿನಿಮಾಗಳು ಬರ್ತಾ ಇದೆ. ಆ, ಹೊಸ ಸಿನಿಮಾಗಳು ಬಂದಾಗ ಆ, ಬಂದಾಗ್ಲೇನೆ ಆ, ಇನ್ನೂ ದೊಡ್ಡ ಸಿನಿಮಾ ಮಾಡೋದಕ್ಕೆ ಸಾಧ್ಯ ಆಗೋದು. So thank you so much sir. ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ಸರ್. ಮಾಡಲಿ ಸರ್. ಅವ್ರು ಈ ಸಿನಿಮಾ ಗೆದ್ರೆ ಇನ್ನೂ ಹತ್ತು ಸಿನಿಮಾ ಮಾಡೋ ಒಂದು ಶಕ್ತಿ ಬರುತ್ತೆ ಅವ್ರಿಗೆ. ಡೆಫಿನೆಟ್ಲಿ ಮಾಡಿ ಸರ್, ಒಳ್ಳೇದಾಗಲಿ sir.
Thank you, thanks for coming ಸಂಜೆ ಅವ್ರು.
My pleasure, my pleasure.
ಇಷ್ಟೊಂದು ಬ್ಯುಸಿ ಶೆಡ್ಯೂಲಲ್ಲಿ ಬಂದ್ರಲ್ಲ, ನಂಗೆ ಅದೇ ಖುಷಿ ಆಯ್ತು actually. Thank you, thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much. ನನ್ನ ಮೊದಲನೇ ಸಿನಿಮಾ ಡೊಳ್ಳು ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಅವಾಗ ತುಂಬ ಸಪೋರ್ಟ್ ಮಾಡಿದ್ದೀರಾ. ಇನ್ನು ಮುಂದೆನೂ ಹಾಗೆ ಆ, ನನಗೆ ಹೇಗೆ ಸಪೋರ್ಟ್ ಮಾಡಿದ್ರು ಹಾಗೇನೋ ಆ, ಹಾಗೆ ನಮ್ಮ ಅಭಯ್ ಅವ್ರಿಗೂ ಪ್ಲೀಸ್ ಸಪೋರ್ಟ್ ಮಾಡಿ. ಹೊಸಬ್ರು ಬರಲೇಬೇಕು, ಹೊಸತನ ತರಲೇಬೇಕು ಸಿನಿಮಾಗೆ. ಆ್ಯಂಡ್ ಹೊಸ ಆ, ಸಣ್ಣ ಸಣ್ಣ ಸಿನಿಮಾಗಳು, ಆ, ಆ, ಒಂದು ಒಂದಷ್ಟು ಒಳ್ಳೆ ಸಿನಿಮಾಗಳು ಬರ್ತಾ ಇದೆ. ಆ, ಹೊಸ ಸಿನಿಮಾಗಳು ಬಂದಾಗ ಆ, ಬಂದಾಗ್ಲೇನೆ ಆ, ಇನ್ನೂ ದೊಡ್ಡ ಸಿನಿಮಾ ಮಾಡೋದಕ್ಕೆ ಸಾಧ್ಯ ಆಗೋದು. So thank you so much sir. ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ಸರ್. ಮಾಡಲಿ ಸರ್. ಅವ್ರು ಈ ಸಿನಿಮಾ ಗೆದ್ರೆ ಇನ್ನೂ ಹತ್ತು ಸಿನಿಮಾ ಮಾಡೋ ಒಂದು ಶಕ್ತಿ ಬರುತ್ತೆ ಅವ್ರಿಗೆ. ಡೆಫಿನೆಟ್ಲಿ ಮಾಡಿ ಸರ್, ಒಳ್ಳೇದಾಗಲಿ sir.
Thank you, thanks for coming ಸಂಜೆ ಅವ್ರು.
My pleasure, my pleasure.
ಇಷ್ಟೊಂದು ಬ್ಯುಸಿ ಶೆಡ್ಯೂಲಲ್ಲಿ ಬಂದ್ರಲ್ಲ, ನಂಗೆ ಅದೇ ಖುಷಿ ಆಯ್ತು actually. Thank you, thank you.